Gadag ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ ಐದನೇ ದಿನದ ನವರಾತ್ರಿ ಉತ್ಸವದ ಅಂಗವಾಗಿ ದಸರಾ ದರ್ಬಾರ್ ಕಾರ್ಯಕ್ರಮ ನೆರವೇರಿತು. ಹೌದು, ದೇಹವನ್ನು ದುಡಿಮೆಗೆ, ಮನಸ್ಸನ್ನು ದೇವರಿಗೆ ಸಮರ್ಪಿಸಿದರೆ ಮಾತ್ರ ಒಳ್ಳೆಯ ಜೀವನ ನಿಮ್ಮದಾಗುತ್ತದೆ. ನಿಸರ್ಗದಲ್ಲಿ ಗಾಳಿ, ಮಳೆ, ಜೀವಜಲ, ನೀರು, ಬೆಳಕು, ಒಳ್ಳೆಯ ಬೆಳೆ ಇವೆಲ್ಲವೂ ಪರಮಾತ್ಮನೇ ಅಧಿಪತಿ. ಶಿವನ ಕೃಪೆಗೆ ಪಾತ್ರರಾಗಿ ದುಶ್ಚಟಗಳಿಂದ ದೂರವಿರಿ, ಒಳ್ಳೆಯ ರೀತಿವಂತರಾಗಿ ಬಾಳಿ ಎಂದು ರಂಭಾಪುರ ಶ್ರೀಗಳು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾಗಿ ಆನಂದ್ ಅಶಿಶಾರ್ ಇವರು ಸಾವಯವ ಕೃಷಿ ಕುರಿತು ಉಪನ್ಯಾಸ ನೀಡಿದರು. ಈ ಸಭೆಯಲ್ಲಿ ಶ್ರೀಮದ್ ರಂಭಾಪುರಿ ವೀರಸೋಮೇಶ್ವರ ಶ್ರೀಗಳು, ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಶಾಖಾ ಶಿವಯೋಗ ಮಂದಿರ ನಿಡಗುಂದಿ ಕೊಪ್ಪ, ಅದೇ ರೀತಿ ಇನ್ನೂ ಹಲವಾರು ಶ್ರೀಗಳು ಮತ್ತು ಶಾಸಕರಾದ ಜಿಎಸ್ ಪಾಟೀಲ್, ಎಸ್ ವಿ ಸಂಕನೂರ್, ಚಂದ್ರು ಲಮಾನಿ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T four news, Ron.
ಜಗನ್ಮಾತೆ ನೆನೆದು ಆ ಶಕ್ತಿಯನ್ನು ನೆನೆದು ನಾವು ದಸರಾ ಆಚರಣೆಯನ್ನು ಮಾಡ್ತೇವೆ. ನಾವು ಬಿಡಿ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ತಾಯಿಯಲ್ಲಿ ನಂಬಿಕೆ ಇಟ್ಟರು. ಆ ತಾಯಿಯಲ್ಲಿ ನಂಬಿಕೆ ಇಟ್ಟು ರಾಕ್ಷಸರ ಸಂಹಾರವನ್ನು ಮಾಡಬೇಕಂತ ಕೇಳ್ಕೊಂಡ್ರು. ಆ ನಂಬಿಕೆ ಹುಸಿ ಹೋಗಲಿಲ್ಲ. ಹೀಗಾಗಿ ನಾವು ಭೂತಾಯಿಯನ್ನು ನಂಬಬೇಕು. ನೋಡಿ, ನಾವು ಅಲ್ಲಲ್ಲಿ ಅಲ್ಲಲ್ಲಿ ಈ ಜಾದು ಅವನ್ನ ನೋಡೋದಕ್ಕೆ ದುಡ್ಡು ಕೊಟ್ಟು ಹೋಗ್ತೀವಿ. ಆದರೆ ಈಗ ನಾವು ಮೆಟ್ತೇವೋ ಎಷ್ಟು ಅದ್ಭುತವಾದಂತಹ ಜಾದು ಮಾಡ್ತದೆ ಅಂದ್ರೆ ಒಂದು ಕಾಲ.